ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಇನ್ನೊಂದು ಫೇಸ್ ಪ್ಯಾಕ್ ಯಾವ ಥರ ಮಾಡೋದಂತ ಹೇಳ್ತೀನಿ. ಇದನ್ನು ನೀವು ವಾರದಲ್ಲಿ ಒಂದು 2 ಸರಿ ಆದರೂ ನೀವು ಹಚ್ಕೊತಾ ಬಂದರೆ ನಿಮ್ಮ ಮುಖದ ಚರ್ಮ ಒಂಥರ ಹೊಳಪಾಗ್ತದೆ, ಆಮೇಲೆ ಬ್ರೈಟ್ ಆಗ್ತದೆ. ಇದನ್ನು ಹೇಗೆ ಏನು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ ಏನು ಮಾಡಬೇಕು ಅಂತ. ಫಸ್ಟು ಒಂದು ಸ್ಪೂನಲ್ಲಿ, ಒಂದು ಬೌಲಲ್ಲಿ 1 ಟೀ ಸ್ಪೂನಷ್ಟು ಮಲ್ತಾನ್ ಮಿಟ್ಟಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು 1/4 ಚಮಚದಷ್ಟು ಕೊಕೊನಟ್ ಆಯಿಲ್ ಹಾಕ್ಕೋಬೇಕು. ಇನ್ನೊಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ಲು, ಆಮೇಲೆ ಇನ್ನು ಒಂದು ಕ್ಯಾಪ್ಸುಲ್ ವಿಟಮಿನ್ ಇ ಟ್ಯಾಬ್ಲೆಟ್, ಅದನ್ನು ಕಟ್ ಮಾಡಿ ಅದರಲ್ಲಿರೋ ಆಯಿಲನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲಸಿ. ಅದಕ್ಕೆ ರೋಸ್ ವಾಟ್ರ್ ಆಗಿರ್ಬೋದು, ಇಲ್ಲ ಅಂದರೆ ಮಾಮೂಲಿ ನೀರಾಗಿರ್ಬೋದು, ಯಾವುದಾದ್ರೂ ಫೇಸ್ ಪ್ಯಾಕಿಗೆ ಅದಕ್ಕೆ ನೀಟಾಗಿ ಕಲಸ್ಕೊಳ್ಳಿ. ಕಲಸ್ಕೊಂಡು ಆದಮೇಲೆ ಹಚ್ಕೋಕಿನ ಮುಂಚೆ ನಿಮ್ಮ ಮುಖದಲ್ಲಿರೋ ಧೂಳನ್ನು ಫಸ್ಟ್ ತೊಳ್ಕೊಂಬಿಡಿ ನೀಟಾಗಿ. ತೊಳ್ಕೊಂಡು ಆದಮೇಲೆ ಈ ಫೇಸ್ ಪ್ಯಾಕ್ ಮಾಡ್ಕೊಂಡಿರ್ತೀರಲ್ಲ, ಇದನ್ನು ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ನೀವು ಒಂದು 15 ನಿಮಿಷ ಆದರೂ ಬಿಡಿ. 15 ನಿಮಿಷ ಆಗೋಣ ಪೂರ್ತಿ ಡ್ರೈ ಆಗುತ್ತದೆ. ಡ್ರೈ ಆದಮೇಲೆ ನೀವು ತಣ್ಣೀರಿನಿಂದ ಕೈನ ಸ್ವಲ್ಪ ತ್ಯಾವ ಮಾಡಿಕೊಂಡು ನೀಟಾಗಿ ರಬ್ ಮಾಡ್ಕೊಳ್ಳಿ. ಒಂಥರ ರಬ್ ಮಾಡ್ಕೊಂಡು ಆದಮೇಲೆ ಒಂಥರ ಮಸಾಜ್ ಮಾಡಿದಂಗೆ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ನೀವು ಆ ಥರ ಮಾಡೋದ್ರಿಂದ. ಆಮೇಲೆ ಅದರಿಂದ ಸ್ಕಿನ್ನು ಸಹ ಗ್ಲೋ ಆಗ್ತದೆ. ಈ ಥರ ಒಂದು 2 ಮಿನಿಟ್ಸ್ ರಬ್ ಮಾಡ್ಕೊಂಡು ಆದಮೇಲೆ ತಣ್ಣೀರಿನಿಂದ ಸೋಪು ಬಳಸದೆ ಹಾಗೇ ತಣ್ಣೀರಿನಿಂದ ಮುಖ ತೊಳೀರಿ. ತೊಳೆದು ಇದೇ ಥರ ವಾರದಲ್ಲಿ ಒಂದು 2 ಸರಿ ಆದರೂ ನೀವು ಮಾಡ್ತಾ ಬನ್ನಿ, ನಿಮಗೆ ಒಳ್ಳೆಯ ರಿಸಲ್ಟ್ ತಿಳಿತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಬೇಕಾದರೆ ನನಗೆ ಮರೆಯದೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರು ನಾನು ಹೊಸಬರು ಈ ಚಾನಲ್ ನೋಡ್ತಾ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಯಾರಿಗೆ ಇಷ್ಟವಾಗಿದೆಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಇವತ್ತಿನ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.